ಬಕ್ರೀದ್ ಹಬ್ಬವು ಇಸ್ಲಾಂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ ಮತ್ತು ಇದು ತ್ಯಾಗ ಹಾಗೂ ಭಕ್ತಿಯ ಸಂಕೇತವಾಗಿದೆ. ಇದನ್ನು ಈದ್ ಉಲ್ ಅಧಾ ಎಂದೂ ಕರೆಯುತ್ತಾರೆ. ಇದರ ಚರಿತ್ರೆ ಮತ್ತು ಆಚರಣೆ ಹೀಗಿದೆ. ಬಕ್ರೀದ್ ಹಬ್ಬದ ಚರಿತ್ರೆ. ಬಕ್ರೀದ್ ಹಬ್ಬದ ಇತಿಹಾಸವು ಪ್ರವಾದಿ ಇಬ್ರಾಹಿಂ ಅಬ್ರಹಾಂ ಅವರ ಅಚಲವಾದ ನಂಬಿಕೆ ಮತ್ತು ತ್ಯಾಗಕ್ಕೆ ಸಂಬಂಧಿಸಿದೆ. ಇಸ್ಲಾಂ ಧರ್ಮದ ಪ್ರಕಾರ, ಅಲ್ಲಾಹನು ಪ್ರವಾದಿ ಇಬ್ರಾಹಿಂ ಅವರ ನಂಬಿಕೆಯನ್ನು ಪರೀಕ್ಷಿಸಲು ಅವರ ಕನಸಿನಲ್ಲಿ ತಮ್ಮ ಮಗ ಇಸ್ಮಾಯಿಲ್ ಇಸ್ಮಾಯಿಲ್ ಅನ್ನು ತ್ಯಾಗ ಮಾಡಲು ಆಜ್ಞಾಪಿಸಿದನು. ಪ್ರವಾದಿ ಇಬ್ರಾಹಿಂ ಅವರು ಅಲ್ಲಾಹನ ಆಜ್ಞೆಯನ್ನು ಪಾಲಿಸಲು ಯಾವುದೇ ಹಿಂಜರಿಕೆ ಇಲ್ಲದೆ ತಮ್ಮ ಮಗನನ್ನು ಬಲಿ ನೀಡಲು ಮುಂದಾದರು. ಅವರು ತಮ್ಮ ಮಗನನ್ನು ಬಲಿ ನೀಡಲು ಮುಂದಾದಾಗ ಅಲ್ಲಾಹನು ಅವರ ಭಕ್ತಿಗೆ ಮೆಚ್ಚಿ ಇಸ್ಮಾಯಿಲ್ ಬದಲಿಗೆ ಕುರಿಯೊಂದನ್ನು ಕಳುಹಿಸಿದನು. ಈ ಘಟನೆಯು ಪ್ರವಾದಿ ಇಬ್ರಾಹಿಂ ಅವರ ಅಚಲವಾದ ನಂಬಿಕೆ, ವಿಧೇಯತೆ ಮತ್ತು ತ್ಯಾಗವನ್ನು ಪ್ರತಿನಿಧಿಸುತ್ತದೆ. ಈ ಘಟನೆಯನ್ನು ಸ್ಮರಿಸಲು ಬಕ್ರೀದ್ ಹಬ್ಬವನ್ನು ಆಚರಿಸಲಾಗುತ್ತದೆ. ಬಕ್ರೀದ್ ಹಬ್ಬದ ಆಚರಣೆ. ಬಕ್ರೀದ್ ಹಬ್ಬವನ್ನು ರಂಜಾನ್ ಹಬ್ಬದ ಸುಮಾರು ಎಪ್ಪತ್ತು ದಿನಗಳ ನಂತರ ಇಸ್ಲಾಮಿಕ್ ಕ್ಯಾಲೆಂಡರ್ನ ಧುಲ್ ಹಿಜ್ಜಾ ತಿಂಗಳ ಹತ್ತನೇ ದಿನದಂದು ಆಚರಿಸಲಾಗುತ್ತದೆ. ಇದು ಮೂರು ದಿನಗಳ ಕಾಲ ನಡೆಯುವ ಹಬ್ಬವಾಗಿದೆ. ಆಚರಣೆಗಳು ಹೀಗಿವೆ. ಒಂದು, ಪ್ರಾರ್ಥನೆಗಳು, ನಮಾಜ್. ಹಬ್ಬದ ದಿನದಂದು ಮುಸ್ಲಿಮರು ಬೆಳಿಗ್ಗೆ ಎದ್ದು ಹೊಸ ಬಟ್ಟೆಗಳನ್ನು ಧರಿಸಿ ಈದ್ಗಾಗಳಲ್ಲಿ ಅಥವಾ ಮಸೀದಿಗಳಲ್ಲಿ ಸಾಮೂಹಿಕ ನಮಾಜ್ ಸಲ್ಲಿಸುತ್ತಾರೆ. ಇದು ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸುವ ಮತ್ತು ಅವರ ಆಶೀರ್ವಾದವನ್ನು ಬೇಡುವ ಸಮಯ. ಎರಡು, ಕುರ್ಬಾನಿ ತ್ಯಾಗ. ಬಕ್ರೀದ್ ಹಬ್ಬದ ಪ್ರಮುಖ ಅಂಶವೆಂದರೆ ಪ್ರಾಣಿ ಬಲಿ. ಆರ್ಥಿಕವಾಗಿ ಸಬಲರಾದ ಮುಸ್ಲಿಮರು ಕುರಿ, ಮೇಕೆ, ಒಂಟೆ ಅಥವಾ ಹಸುವಿನಂತಹ ಪ್ರಾಣಿಗಳನ್ನು ಬಲಿ ನೀಡುತ್ತಾರೆ. ಈ ತ್ಯಾಗವು ಅಲ್ಲಾಹನಿಗೆ ಸಂಪೂರ್ಣ ಶರಣಾಗತಿಯ ಸಂಕೇತವಾಗಿದೆ. ಮೂರು, ಮಾಂಸದ ವಿತರಣೆ. ಬಲಿ ನೀಡಿದ ಪ್ರಾಣಿಯ ಮಾಂಸವನ್ನು ಸಾಮಾನ್ಯವಾಗಿ ಮೂರು ಭಾಗಗಳಾಗಿ ವಿಂಗಡಿಸಲಾಗುತ್ತದೆ. ಒಂದು ಭಾಗವನ್ನು ಕುಟುಂಬದವರು ಸೇವಿಸುತ್ತಾರೆ, ಮತ್ತೊಂದು ಭಾಗವನ್ನು ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ನೀಡಲಾಗುತ್ತದೆ. ಮೂರನೇ ಭಾಗವನ್ನು ಬಡವರು ಮತ್ತು ನಿರ್ಗತಿಕರಿಗೆ ವಿತರಿಸಲಾಗುತ್ತದೆ. ಇದು ಹಂಚಿಕೆ ಮತ್ತು ದಾನದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ನಾಲ್ಕು, ದಾನ ಮತ್ತು ಉಡುಗೊರೆಗಳು. ಬಕ್ರೀದ್ ಹಬ್ಬದಂದು ಬಡವರಿಗೆ ದಾನ ಮಾಡುವುದು, ಸಿಹಿ ತಿಂಡಿಗಳನ್ನು ತಯಾರಿಸುವುದು ಮತ್ತು ಸ್ನೇಹಿತರು, ಕುಟುಂಬದವರು ಮತ್ತು ನೆರೆಹೊರೆಯವರೊಂದಿಗೆ ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುವುದು ಸಾಮಾನ್ಯವಾಗಿದೆ. ಐದು, ಸಂಭ್ರಮ ಮತ್ತು ಶುಭಾಶಯಗಳು. ಜನರು ಪರಸ್ಪರ ಈದ್ ಮುಬಾರಕ್ ಎಂದು ಶುಭಾಶಯ ಕೋರುತ್ತಾರೆ. ಕುಟುಂಬಗಳು ಒಟ್ಟಾಗಿ ಹಬ್ಬದ ಊಟವನ್ನು ಸವಿಯುತ್ತಾರೆ ಮತ್ತು ಸೌಹಾರ್ದತೆಯಿಂದ ಕಾಲ ಕಳೆಯುತ್ತಾರೆ. ಒಟ್ಟಾರೆಯಾಗಿ, ಬಕ್ರೀದ್ ಹಬ್ಬವು ಪ್ರವಾದಿ ಇಬ್ರಾಹಿಂ ಅವರ ತ್ಯಾಗ ಮತ್ತು ಅಲ್ಲಾಹನ ಮೇಲಿನ ಅವರ ಅಚಲ ನಂಬಿಕೆಯನ್ನು ಸ್ಮರಿಸುವ ಒಂದು ಪ್ರಮುಖ ಹಬ್ಬವಾಗಿದೆ. ಇದು ತ್ಯಾಗ, ದಾನ, ಸಹಭಾಗಿತ್ವ ಮತ್ತು ದೈವಿಕ ಇಚ್ಛೆಗೆ ಶರಣಾಗತಿಯ ಸಂದೇಶವನ್ನು ಸಾರುತ್ತದೆ.